ಹಾಯ್ ಫ್ರೆಂಡ್ಸ್, ಹೇಗಿದ್ರಿ ಎಲ್ಲರೂ? Welcome back to my channel. ನಾವಿವತ್ತು ಮಾಡ್ತಾ ಇರೋದು ಕಡಲೆ ಬೀಜದ ಒಬ್ಬಟ್ಟು. ನೋಡಿ ಫ್ರೆಂಡ್ಸ್, ಅದಕ್ಕೆ ಬೇಕಾಗಿರೋ ಸಾಮಗ್ರಿಗಳು ಮೈದಾ ಹಿಟ್ಟು, ಎಣ್ಣೆ, ಏಲಕ್ಕಿ, ಬೆಲ್ಲ ಮತ್ತು ಕಡಲೆ ಬೀಜ. ಈಗ ಮೊದಲಿಗೆ ನಾವು ಮೈದಾ ಹಿಟ್ಟನ್ನು ಚಪಾತಿ ಹಿಟ್ಟಿನ ಹದದಲ್ಲಿ ಕಲಸಿ ಒಂದು ಕಡೆ ಇಡೋಣ. ಬನ್ನಿ ಫ್ರೆಂಡ್ಸ್, ಈಗ ಕಡಲೆ ಬೀಜ ಹುರ್ಕೊಳ್ಳೋಣ. ನೋಡಿ ಫ್ರೆಂಡ್ಸ್, ಕಡಲೆ ಬೀಜ ಈ ಥರ ಕೆಂಪು ಆಗೋಷ್ಟು ಹುರಿಯೋಣ. ಈಗ ಅದರ ಸಿಪ್ಪೆ ಎಲ್ಲ ಹುರಿದ್ಮೇಲೆ, ತಣ್ಣಗಾದ್ಮೇಲೆ ಸಿಪ್ಪೆ ಎಲ್ಲ ನೀಟಾಗಿ ತೆಗೆದುಬಿಟ್ಟು ಈ ಥರ ಮಾಡ್ಕೊಳ್ಳೋಣ ಫ್ರೆಂಡ್ಸ್. ಈ ಥರ ಮಾಡಿಬಿಟ್ಟು ಇದನ್ನು ಮಿಕ್ಸಿ ಜಾರ್ಗೆ ಹಾಕಿ ಇದ್ರ ಜೊತೆಗೆ ಪುಡಿ ಮಾಡಿಟ್ಟಿರೋಂಥ ಬೆಲ್ಲ ಎರಡು ಸೇರಿಸ್ಬಿಟ್ಟು ಮಿಕ್ಸಿಗೆ ಹಾಕ್ಕೊಳ್ಳೋಣ ಫ್ರೆಂಡ್ಸ್. ಈಗ ಅದಕ್ಕೆ ಒಂದು ಅರ್ಧ ಲೋಟದಷ್ಟು ಬಿಸಿನೀರು ಹಾಕ್ಕೊಳ್ಳೋಣ. ಬಿಸಿನೀರು ಹಾಕ್ಕೊಂಡು ಅದನ್ನು ಹೂರ್ಣದ ಹದದಲ್ಲಿ ಕಲಿಸ್ಬೇಕು ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಈ ಥರ ಹೂರ್ಣದ ಹದಕ್ಕೆ ನೀಟಾಗಿ ಕಲಿಸ್ಕೊಳ್ಳೋಣ. ಈಗ ಇದನ್ನು ಕಲಸಿದ್ದನ್ನು ನೀಟಾಗಿ ಉಂಡೆ ಮಾಡ್ಕೊಬೋದು ಫ್ರೆಂಡ್ಸ್. ಸ್ವಲ್ಪನೂ ಕೈಗೆ ಅಂಟೋದೇ ಹಾಗೆ ಬರುತ್ತೆ ಫ್ರೆಂಡ್ಸ್, ತುಂಬ ಚೆನ್ನಾಗಿರುತ್ತೆ. ಮತ್ತು ಇದಕ್ಕೆ ಕಲಸಿರೋ ಮೈದಾ ಹಿಟ್ಟಿಂದ ಮಾಮೂಲಿ ನಾವು ಅಥವಾ ಒಬ್ಬಟ್ಟಿಗೆ ಅಥವಾ ಪೂರಿಗೆ ಹೊಸಿತೀವಲ್ಲ, ಆ ಥರ ಹೊಸಿದ್ಬಿಟ್ಟು ಅದರ ಮಧ್ಯದಲ್ಲಿ ಇಟ್ಬಿಟ್ಟು ನಾವು ಚಪಾತಿ ಹೇಗೆ ಹೊಸಿತೀವಲ್ವ ಆ ಥರ ಹೊಸಿದ್ರೆ ಆಯಿತು ಫ್ರೆಂಡ್ಸ್. ನಾವೆಷ್ಟೇ ತೆಳುವು ಹೊಸಿದ್ರೂ ಕೂಡ ಅದು ಸ್ವಲ್ಪನೂ ಕಿತ್ತೋಗಲ್ಲ, ಸ್ವಲ್ಪನೂ ಹಾಳಾಗಲ್ಲ ಫ್ರೆಂಡ್ಸ್, ತುಂಬ ಚೆನ್ನಾಗಿರುತ್ತೆ. ಈಗ ಹೆಂಚು ಬಿಸಿಯಾಗಿದೆ. ಹೆಂಚು ಕಾದ ನಂತರ ಸ್ವಲ್ಪ ತವಾಗೆ ಸ್ವಲ್ಪ ಎಣ್ಣೆ ಹಾಕ್ಬಿಟ್ಟು ಈಗ ಸುಡೋಣ.
ಇದು ಆಗಿದೆ ಫ್ರೆಂಡ್ಸ್. ಈಗ ನನ್ನ ಮಗಂಗೆ ಕೊಡ್ತೇನೆ. ನೋಡಿ ಫ್ರೆಂಡ್ಸ್, ನನ್ನ ಮಗ ತಿಂದ್ಬಿಟ್ಟು ತುಂಬ ಚೆನ್ನಾಗಿದೆ ಅಂತ ಹೇಳ್ತಾ ಇದ್ದಾನೆ. ನೀವು ಒಂದು ಸರಿ ಮನೆಯಲ್ಲಿ ಟ್ರೈ ಮಾಡಿ ಫ್ರೆಂಡ್ಸ್. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಫ್ರೆಂಡ್ಸ್. Thank you.